ಕರ್ನಾಟಕ ರಾಜ್ಯದಲ್ಲಿ ಇರುವಂತಹ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರು ಇರ್ಬೋದು, ನಿಗಮ ಮಂಡಳಿ ನೌಕರರಿರ್ಬೋದು, ನಿಮಗೆಲ್ಲರಿಗೂ ಕರ್ನಾಟಕ ಸರ್ಕಾರ ಒಂದು ಭರ್ಜರಿ ಸಿಹಿ ಸುದ್ದಿಯನ್ನ ನೀಡಿದೆ. ನಿಮ್ಮ ಸಂಬಳ ಪಿಂಚಣಿಯಲ್ಲಿ ಭಾರಿ ಏರಿಕೆ ಆಗುವಂತಹ ಮಾಹಿತಿ. DA ಯನ್ನ ಹೈಕ್ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಈ ಮಾಹಿತಿ ತಿಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸ ಕೆಳಗಡೆ ಕಾಣ್ತಾ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಏಳನೇ ವೇತನ ಆಯೋಗದ ವರದಿ ಇಂಪ್ಲಿಮೆಂಟ್ ಆಗಿ ನೌಕರರ ಹಾಗೂ ಪಿಂಚಣಿದಾರರ ಪಿಂಚಣಿ ಹೆಚ್ಚಳ ಆಗಿತ್ತು. ಸಂಬಳ ಪಿಂಚಣಿ ಹೆಚ್ಚಳದ ಜೊತೆಯಲ್ಲಿ ಕೇಂದ್ರ ಸರ್ಕಾರ ಕಳೆದ ತಿಂಗಳು ಮೂರು ಪರ್ಸೆಂಟ್ DA ಅನ್ನ ಹೈಕ್ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಅಂದಿಂದ ನೌಕರರು ನಮಗೂ ಕೂಡ DA ಅನ್ನ ಹೆಚ್ಚಳ ಮಾಡಬೇಕು, ಮೂರು ಪರ್ಸೆಂಟ್ DA ಹೆಚ್ಚಳ ಆಗಬೇಕು ಅಂತ ಹೇಳಿ ಹಲವಾರು ಬಾರಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಲ್ಲಿ ಕೇಳ್ಕೊಂಡಿದ್ರು. ಆದರೆ ಸರ್ಕಾರ ಇದುವರೆಗೆ DA ಅನ್ನ ಹೆಚ್ಚಳ ಮಾಡಿರಲಿಲ್ಲ. ನೌಕರರ ಒತ್ತಡಕ್ಕೆ ಮಣಿದಂತ ರಾಜ್ಯ ಸರ್ಕಾರ ಏಳನೇ ವೇತನ ಆಯೋಗದ ಶಿಫಾರಸಿನಂತೆ ಕೇಂದ್ರ ಸರ್ಕಾರ ಒನ್ ಪರ್ಸೆಂಟ್ DA ಕೊಟ್ಟರೆ ರಾಜ್ಯ ನೌಕರರಿಗೆ zero point seven two two percent ಕೊಡುತ್ತೆ. ಅದ್ರ ಪ್ರಕಾರ ರಾಜ್ಯ ಸರ್ಕಾರಿ ನೌಕರರಿಗೆ ಎರಡು ಪಾಯಿಂಟ್ ಎರಡು ಐದು ಪರ್ಸೆಂಟ್ DA ಅನ್ನ ಹೆಚ್ಚಳ ಮಾಡಿ ಆದೇಶ ಕೊಟ್ಟಿದೆ. ಈ ಆದೇಶದ ಪ್ರತಿಯನ್ನು ಹಾಕಿದ್ದೀನಿ. ನೌಕರರಿಗೆ ಈಗ ಏಳನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆದ್ರ ಮೇಲೆ ಕರ್ನಾಟಕ ರಾಜ್ಯದಲ್ಲಿರುವಂಥ ಸರ್ಕಾರಿ ನೌಕರರು, ನಿವೃತ್ತ ನೌಕರರಿಗೆ eight point five percent D A ಇತ್ತು. ಈಗ ಎರಡು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಹೆಚ್ಚಳ ಆಗಿರೋದ್ರಿಂದ ಈಗ ಹಾಲಿ DA ಹತ್ತು ಪಾಯಿಂಟ್ ಎಪ್ಪತ್ತೈದು ಅಂದರೆ ಏಳು ಪಾಯಿಂಟ್ ಐದು ಪರ್ಸೆಂಟು ಹೆಚ್ಚಳ ಆಗಿದೆ. ಇದರಿಂದಾಗಿ ಕರ್ನಾಟಕ ರಾಜ್ಯದಲ್ಲಿರುವಂಥ ಏಳೂವರೆ ಲಕ್ಷ ಸರ್ಕಾರಿ ನೌಕರರು, ಮೂರುವರೆ ಲಕ್ಷ ಪಿಂಚಣಿದಾರರು, ನಿಗಮ ಮಂಡಳಿ ನೌಕರರು, ಅನುದಾನಿತ ನೌಕರರು, ವಿಶ್ವವಿದ್ಯಾನಿಲಯ ಹಾಗೂ ಸ್ಥಳೀಯ ಸಂಸ್ಥೆ ನೌಕರರಿಗೆ ಉಪಯೋಗ ಆಗತ್ತೆ. ಸಂಬಳ ಪಿಂಚಣಿಯಲ್ಲಿ ಭಾರಿ ಹೆಚ್ಚಳ ಆಗತ್ತೆ. ಕುಟುಂಬ ಪಿಂಚಣಿದಾರರಿರ್ಬೋದು, ಪಿಂಚಣಿದಾರರಿರ್ಬೋದು, ಹೆಚ್ಚಳ ಆಗತ್ತೆ. ಈ ಬಗ್ಗೆ ವಿವರವಾದ ಕಂಡೀಷನ್ ಕೂಡ ಹಾಕಿದ್ದಾರೆ. ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಂಪ್ಲಿಮೆಂಟ್ ಆಗತ್ತೆ. ಬಟ್ ಆರ್ಥಿಕವಾಗಿ ಎಫೆಕ್ಟ್ ಆಗೋದು ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ, ಅಂದರೆ ಒಂದು ತಿಂಗಳು ಕಟ್ಟಾಗತ್ತೆ. ಈಗ ಹೆಚ್ಚಳ ಆಗಿರುವಂಥ DA ನಿಮ್ಮ ಅಕೌಂಟಿಗೆ ಯಾವಾಗ ಸೇರುತ್ತೆ ಅಂತ ನೋಡೋದಾದರೆ, ಆಗಸ್ಟು, ಸೆಪ್ಟೆಂಬರ್, ಅಕ್ಟೋಬರ್ ಹಾಗೂ ನವೆಂಬರ್ ನಾಲ್ಕು ತಿಂಗಳು ಅರಿಯರ್ಸ್ ಆಗತ್ತೆ. ಡಿಸೆಂಬರ್ ತಿಂಗಳ ವೇತನದಲ್ಲಿ ಸೇರ್ಕೊಂಡು ಬರುತ್ತೆ. ಈ ಅರಿಯರ್ಸ್ ಯಾವಾಗ ಸಿಗತ್ತೆ? ಆದೇಶ ಪತ್ರದಲ್ಲೇ ಒಂದು ಭಾಗದಲ್ಲಿ ಕೊಟ್ಟಿದ್ದಾರೆ. ಡಿಸೆಂಬರ್ ತಿಂಗಳ ವೇತನ, ಡಿಸೆಂಬರ್ ತಿಂಗಳ ಸ್ಯಾಲ್ರಿಯನ್ನ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಪಿಂಚಣಿ ನೀಡಿದ ನಂತರ ಅರಿಯರ್ಸ್ ಅನ್ನ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ನಿಮ್ಮ ಹೊಸ ಬೇಸಿಕ್ಕು ನಿಮಗೆಲ್ಲರಿಗೂ ಗೊತ್ತೇ ಇದೆ, ಏಳನೇ ವೇತನ ಆಯೋಗದ್ದು. ಆ ಹೊಸ ಬೇಸಿಕ್ ಪ್ರಕಾರ ನಿಮ್ಮ ಸಂಬಳ ಒಬ್ಬರಿಗೆ ಏಳ್ನೂರ ಐವತ್ತಾಗ್ಬೋದು ಸ್ಟಾರ್ಟಿಂಗ್ ಇರೋರಿಗೆ. ಜಾಸ್ತಿ ಆದರೆ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರದವರೆಗೂ ಸಂಬಳ ಹೆಚ್ಚಳ ಆಗತ್ತೆ. ಅದೇ ಪ್ರಮಾಣದಲ್ಲಿ ಪಿಂಚಣಿ ಕೂಡ ಅದರ ಆಫ್ ಆಗ್ಬೋದು. ಒಂದು ಒಬ್ಬರಿಗೆ ನಾನ್ನೂರು ರೂಪಾಯಿಂದ ಸ್ಟಾರ್ಟ್ ಆದರೆ ಹೆಚ್ಚು ಕಡಿಮೆ ಒಂದು ನಾಲ್ಕು ನಾಲ್ಕೂವರೆ ಸಾವಿರದವರೆಗೂ ಜಾಸ್ತಿ ಆಗ್ಬೋದು. ನೌಕರರ ಹೋರಾಟಕ್ಕೆ ಬೆಲೆ ಸಿಕ್ಕಿದೆ. ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀ ಷಡಾಕ್ಷರಿಯವರ ಪ್ರಯತ್ನದ ಫಲ ಹಾಗೂ ಎಲ್ಲ ನೌಕರರ ಪ್ರಯತ್ನದ ಫಲ. DA ಹೆಚ್ಚಳ ಮಾಡಿದಂಥ ರಾಜ್ಯ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೆ ಸಮಸ್ತ ನೌಕರರು ಹಾಗೂ ನಿವೃತ್ತ ನೌಕರರು ಪಿಂಚಣಿದಾರರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ, ಇದೇ ರೀತಿ ನೌಕರರಿಗೆ ಸಂಬಂಧಿಸಿದ ಸಂಬಳ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಮಾಹಿತಿಗಳನ್ನು ಈ ಚಾನಲ್ ಮೂಲಕ ನೀಡ್ತಾ ಇರ್ತೀವಿ. ಅದರ ಜೊತೆಯಲ್ಲಿ ನಾವು ಕೇಳ್ಕೊಳ್ಳೋದೇನೆಂದರೆ, ಏಳನೇ ವೇತನ ಆಯೋಗದಲ್ಲಿ ಶಿಫಾರಸು ಮಾಡಿದಂಥ ಎಪ್ಪತ್ತರಿಂದ ಎಂಬತ್ತು ವರ್ಷದ ವಯೋಮಿತಿಯ ಪಿಂಚಣಿದಾರರಿಗೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿ ಕೊಡಬೇಕು ಅಂತ ರೆಕಮೆಂಡೇಶನ್ ಆಗಿತ್ತು. ಅದು ಇದುವರೆಗೂ ಆದೇಶ ಆಗಿಲ್ಲ. ದಯವಿಟ್ಟು ರಾಜ್ಯ ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ಅದರ ಆದೇಶವನ್ನ ಮಾಡಬೇಕು ಅಂತ ಕೇಳ್ಕೊಂತೀನಿ. ಅದೇ ರೀತಿ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯದಲ್ಲಿ ರಿಟೈರ್ಡ್ ಆದಂಥ ನೌಕರರಿಗೆ ಎರಡ್ ಸಾವಿರದ ಹದಿನೆಂಟರ ಆದೇಶದ ಪ್ರಕಾರ ಪಿಂಚಣಿ ಕೊಡ್ತಾ ಇದ್ದಾರೆ. ಇದು ತಪ್ಪು. ಅವರಿಗೂ ಕೂಡ ಏಳನೇ ವೇತನ ಆಯೋಗದ ಪ್ರಕಾರ ಆರ್ಥಿಕ ಸೌಲಭ್ಯಗಳು, ಕಮಿಟೇಷನ್ನು, ಇ ಎಲ್ಲು, ಎನ್ಕ್ಯಾಶ್ಮೆಂಟು, ಡಿ ಸಿ ಆರ್ ಜಿ ಪ್ರತಿಯೊಂದನ್ನು ಕೊಡಬೇಕು ಅಂತ ಕೇಳ್ಕೊಂತ ನೌಕರರಿಗೆ ಬೇಕಾದ ಎಲ್ಲ ಮಾಹಿತಿಗಳು ಕೊಡುವಂಥ ವ್ಯವಸ್ಥೆಯನ್ನ ಮಾಡ್ತೀವಿ. ಅದೇ ರೀತಿ ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ವ್ಯವಸ್ಥೆಯನ್ನ ಜಾರಿ ಮಾಡಬೇಕು ಅಂತ ಕೇಳ್ಕೊಂತ ಈಗ ಕೊಟ್ಟಿರುವ ಸಿಹಿ ಸುದ್ದಿಯೊಂದಿಗೆ ಈ ಚಾನಲ್ನಲ್ಲಿ ಕೆಳಗಡೆ ಕಾಣ್ತಾರಂತ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.